ಕಾಳ ತಪ್ಪೆ ನಾಲಿಗೆ ಕಾಗೆಗಿಂದು ಒಪ್ಪದೂಟ ಏನು ಚಳಿಸುಬಿಟ್ಟು ಅಬ್ಬಾ, ಮೈಯೆಲ್ಲ ನೋವು. ಈ ಕಾಳನ ಗಾಳಕ್ಕೆ ಸಿಕ್ಕ ಮೀನನ್ನು ಎತ್ತಿ ಬೇಳಸಿದಾಗ ಏನು ಚಡಪಡಿಸುತ್ತಾಳೆ. ಹದಿನಾರರ ಹದಿಹರೆಯದ ಮದನಾಸಿಯನ್ನ ಈ ಮದಗಜ ವಿಧ ವಿಧವಾಗಿ ಅನುಭವಿಸದಂತ ಹತ್ತಿರ ತಿಳ್ಕೊಂಡ್ರೆ ಒಂದೇ ಗೋಳು. ಬಿಡ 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 ಬಿಟ್ಬಿಡಿ. ಈ ಕಾಳ ಬಿಡ್ತಾನ? ತಾಡಿಸಿ ಹತ್ತಿರ ಹೇಳ್ಕೊಂಡು ಮನ ಪೂರ್ತಿಯಾಗಿ ಅನುಭವಿಸಿಯೇ ಬಿಟ್ಟೆ. ಅವಳ ಚೀರಾಟ, ದೂಡಾಟ, ಕೂಗಾಟಗಳ ಮಧ್ಯೆ ಈ ಕಾಳನ ಕಾಮದಾಟ ಮೈಯೆಲ್ಲ ಪಚ್ಚುವಾಗ ಏನ್ ಸುಖ ಅಂತೀರಾ? ಅಬ್ಬಾ, ಅದೆಷ್ಟೋ ಜಗದಟ್ಟಿಗಳನ್ನ ಪಳಗಿಸಿದ ಈ ಕಾಳನಿಗೆ ಈ ಬಾಲೆಯ ಹುಡುಗಾಟ ಸ್ವಲ್ಪ ಬಿಗುವಾಗಿತ್ತು. ಈ ಸುಖ ಅಂದ್ರೆ ಏನ್ ಗೊತ್ತಾ? ಇದನ್ನ ಕೊಂಡ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ನಾವೇ ಸೃಷ್ಟಿ ಮಾಡ್ಬೇಕು, ನಾವೇ ಅನುಭವಿಸ್ಬೇಕು. ಏ ಗೌಡ, ಅವತ್ತು ಅವತ್ತೇನ್ ಮಾಡ್ದೆ ನೀನು? ನಾನ್ ಮಾಡಿರೋ ಒಂದು ಚಿಕ್ಕ ಕಳ್ಳತನದ ಆಪದನ್ನೇ ದೊಡ್ಡ ಅಪರಾಧವೆಂದು ಇಡೀ ಊರಿನವರ ಮುಂದೆ ನನಗೆ ಛೀಮಾರಿ ಆಗ್ತೀಯಲ್ವಾ? ನೋಡು, ಈ ಕಾಳ ಇಂದು ನಿನ್ನ ಹಳ್ಳಿಯಲ್ಲಿಯೇ ಹದಿನಾರರ ಹದಿನಾರದ ತರುಣಿಯ ಶೀಲವನ್ನು ಚಿತ್ರ ಚಿತ್ರ ಮಾಡಿದ್ದಾನೆ. ಏ ಗೌಡ, ಈ ಚೋರ ಕಾಳನ ಬಲಾತ್ಕಾರ ಅಬ್ಬರದ ಸ್ಪರ್ಶಕ್ಕೆ ಈ ಊರಿನ ತರುಣಿಯ ಸರಗೊಳಗಿನ ಮಾನ ಹಾಗೂ ಸರಿದಾರಿಯಲ್ಲಿ ಸಾಗುವ ನಿನ್ನ ಬಿಗುಮಾನದ ವ್ಯಕ್ತಿತ್ವದ ಭಗ್ನ ಈಗ್ಲಾದ್ರೂ ಗೊತ್ತಾಯ್ತಾ ಗೌಡ, ಈ ಕಾಳನ್ನ ಇದ್ರ ಕೊಟ್ರೆ ಏನಾಗತ್ತಂತ?